ಹಾಯ್, ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಏನಂತ ತಿಳ್ಕೊಳ್ಳೋಣ. ಎಷ್ಟೋ ಜನ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ, ಅದು ತೊಗೋಬೇಕು ಇದು ತೊಗೋಬೇಕು ಅಂತ ನೂರಾರು ಕನಸುಗಳು ಕಟ್ಕೊಂಡಿರ್ತೀರ. ಅದ್ರ ಬಗ್ಗೆ ನನಗಷ್ಟು ಸ್ವಲ್ಪ ಗೊತ್ತಿರೋ ಮಾಹಿತಿನ ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಗೃಹಲಕ್ಷ್ಮಿ ಹಣನ ಫೆಬ್ರವರಿ ಎಂಡಿಂಗಲ್ಲೇ ಹಾಕಿದ್ರು, ಅವಾಗನೇ ಡಿಲೇ ಆಗಿತ್ತು. ಕಾರಣ ಕೇಳಿದರೆ ಶೋಭಾ ಅವರು, ಇಲ್ಲ ನಮ್ಮ ಆರೋಗ್ಯ ಸರಿಗಿರಲಿಲ್ಲ, ಹಂಗಾಗಿ ಹಾಕಲಿಲ್ಲ, ಇನ್ನು ಮುಂದೆ ಬರಬೇಕಾದ ದುಡ್ಡು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳಿದರು. ಮತ್ತು ಇವಾಗ ಈಗ ಯಾವಾಗ ಹಾಕ್ತಾರೆ, ಇನ್ನೂ 19 20ನೇ ಕಂತು ಯಾರಿಗೆಲ್ಲ ಹಣ ಬಂದಿಲ್ಲ, ಅದು ಯಾವಾಗ ಹಾಕ್ತಾರ ಅಂತ ಹೇಳ್ತೀನಿ. ಅದ್ರ ಬಗ್ಗೆ ನಾನು ಕೆಲವೊಂದು ಅಪ್ಡೇಟ್ಸ್ ನನಗೆ ಗೊತ್ತಿದ್ದವ್ರು ನಮ್ಮ ಮನೆಯವ್ರಿಗೆಲ್ಲ, ನಮ್ಮ ಮನೆಗೆಲ್ಲ ಬರ್ತಿದ್ರು, ಯಾವಾಗ ಬರ್ತಾವಮ್ಮ ಹಂಗೆ ಹಿಂಗೆ ಅಂತ ಕೇಳಿದಾಗ ನಾನು ಹೇಳ್ತಿದ್ದೆ ಇಂಥ ಟೈಮಿಗೆ ಬರ್ತಾವಂತ. ನಾನು ಹೇಳ್ದಾಗೆ ಅವ್ರು ಹೇಳ್ತಿದ್ರು, ನೀನು ಎಷ್ಟೋ ಸಾರಿ ಹೇಳಿದ್ರೂ ನೀನು ಹೇಳಿದ ಟೈಮ್ಗೆ ದುಡ್ಡು ಬಂದವಕ್ಕ, ಅದು ಹೆಂಗೆ ನಮಗಷ್ಟಲ್ಲ ನೀವು ನಾಲ್ಕು ಜನಕ್ಕೆ ಗೊತ್ತಾಗೋ ಥರ ವೀಡಿಯೋ ಮಾಡಿ ಹಾಕಿ, ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ತಿದ್ರು. ಯಾಕಂದರೆ ನಾನು ತುಂಬ ನ್ಯೂಸ್ ನೋಡ್ತಾ ಇರ್ತೀನಿ, ನ್ಯೂಸ್ ಬಗ್ಗೆ ನಾನು ಜಾಸ್ತಿ ಗಮನ ಕೊಡ್ತೀನಿ. ಇವತ್ತು ಗೃಹಲಕ್ಷ್ಮಿ ಹಣದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಏನಕ್ಕೆ ಡಿಲೇ ಆಯಿತು, ಏನಕ್ಕೋಸ್ಕರ ಬರ್ತಾ ಇಲ್ಲ, ಯಾರ್ಯಾರಿಗೆಲ್ಲ ದುಡ್ಡು ಬರುತ್ತೆ, ಯಾರಿಗೆ ಬರೋದಿಲ್ಲ, ಅದ್ರ ಬಗ್ಗೆ ಎಲ್ಲ ಪೂರ್ತಿ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ಪ್ರತಿದಿನ ಇನ್ನು ಮುಂದೆ ಗೌರ್ಮೆಂಟ್ ಬರೋ ಕೆಲವೊಂದು ರೂಲ್ಸ್ಗಳ ಬಗ್ಗೆ, ಗೃಹಲಕ್ಷ್ಮಿ, ರೇಷನ್ ಅಕ್ಕಿ ಬಗ್ಗೆ, ಕೆಲವೊಂದು ಕಾಲೇಜ್ ಅಪ್ಡೇಟ್ಸ್ ಬಗ್ಗೆ ಎಲ್ಲ ಹೇಳ್ಬೇಕು. ಅದೆಲ್ಲ ನಿಮ್ಗೆ ಗೊತ್ತಾಗಬೇಕಂದ್ರೆ ಈ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಈ ಚಾನಲ್ಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಒತ್ತಿದರೆ ಎಲ್ಲರಿಗೂ ಪ್ರತಿದಿನ ಬಿಡೋ ವೀಡಿಯೋಗಳೆಲ್ಲ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಸರಿ ಬನ್ನಿ ನೋಡೋಣ, ಇವತ್ತಿನ ಟಾಪಿಕಲ್ಲಿ ಏನು ಬರುತ್ತೆ ಅಂತ ನೋಡೋಣ. ಈ ಗೃಹಲಕ್ಷ್ಮಿ ಹಣ ಬಂದರೆ ಅದು ಎಲ್ರಿಗೂ ಖುಷಿ ಆಗುತ್ತೆ. ದಯವಿಟ್ಟು ಅಂದರೆ ಮತ್ತೆ ಒಬ್ಬರು ಇಬ್ಬರು ಅಲ್ಲಲ್ವ, ಕೋಟ್ಯಾಂತರ ಕನ್ನಡ ಜನಕ್ಕೆಲ್ಲ ಸರ್ಕಾರ ದುಡ್ಡು ಒನಿಸ್ಬೇಕು. ಏನಕ್ಕೆ ಡಿಲೇ ಆಗ್ತಾ ಇದೆ ಅಂದರೆ, ಇವಾಗ ರಾಜ್ಯ ಸರ್ಕಾರಕ್ಕೆ ಮೊದಲು ಹಣ ಬಿಡುಗಡೆ ಮಾಡಬೇಕು. ರಾಜ್ಯ ಸರ್ಕಾರದಿಂದ ಅದು ಆಯಾ ಜಿಲ್ಲೆಗಳು, ಆಯಾ ಹಳ್ಳಿಗಳ ಇದು ಪಂಚಾಯತಿಗೆ ವರ್ಗಾವಣೆ ಆಗಬೇಕು. ಅಲ್ಲಿಂದ ಯಾರಿಗೆಲ್ಲ ಗೃಹಲಕ್ಷ್ಮಿ ಅರ್ಜಿ ಹಾಕಿದರೆ ಅವ್ರ ಅಕೌಂಟಿಗೆಲ್ಲ ಹಾಕಬೇಕು. ಹಿಂಗಾಗಿ ಡಿಲೇ ಆಗಿದೆ. ಕೆಲವೊಂದು ಹೊಸ ರೂಲ್ಸನ್ನು ಮಾಡಿದ್ದಾರೆ, ಆ ರೂಲ್ಸು ತಾಂತ್ರಿಕ ದೋಷದಿಂದ ಸ್ವಲ್ಪ ಡಿಲೇ ಆಗಿದೆ. ಆದಷ್ಟು ಬೇಗ ಅವರು ಹೊಸ ದಾಖಲೆಗಳು, ಹೊಸ ಥರ ಇದು ಕೆಲಸಗಳು ಹಮ್ಮಿಕೊಂಡಿದ್ದಾರೆ. ಆ ಕೆಲಸಗಳು ಆಗೋದ್ರ ಸಲುವಾಗಿ ಡಿಲೇ ಆಗಿದೆ. ಆದಷ್ಟು ಬೇಗ ರಾಜ್ಯ ಸರ್ಕಾರದಿಂದ ದುಡ್ಡು ನಿಮ್ಮ ಊರಿನ ಪಂಚಾಯತಿಗೆ ಬಂದು ತಲುಪುತ್ತೆ. ಈ ಏಪ್ರಿಲ್ ಕೊನೆ ವಾರದಲ್ಲಿ ನಿಮಗೆ ದುಡ್ಡು ಎರಡು ಕಂತನ್ನು ಒಂದೇ ಸಾರಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ಎರಡು ಕಂತನ್ನು ಹಾಕ್ಬೋದು. ಮೊನ್ನೆ ಸಾರಿನ ಫೆಬ್ರವರಿ 1 2 2000 ಒಂದು ಸಾರಿ ಹಾಕಿದ್ರು, ಆಮೇಲೆ 1 ವೀಕ್ ಬಿಟ್ಟು ಮತ್ತೊಂದು 2000 ಹಾಕಿದ್ರು. ಈ ಸಾರಿ ಒಟ್ಟಿಗೆ ಹಾಕ್ತೀವಿ ಅಂತ ಶೋಭಾ ಅವರೇ ಡೈರೆಕ್ಟಾಗಿ ಕ್ಯಾಮ್ರಾಗಳ ಮುಂದೆ ಹೇಳಿದ್ದಾರೆ.
ಏಪ್ರಿಲ್ ಎಂಡಿಗೆ ಬರ್ಬೋದು. ಈ ಅಲ್ಲದೆ ಏಪ್ರಿಲ್ ಕೊನೆ ಎಂಡಲ್ಲಿ 20ಯಿಂದ 30 ಡೇಟ್ ಒಳಗಡೆ ಬರ್ಬೋದು. ಯಾರಿಗೆಲ್ಲ ಒಂದು ವೇಳೆ ಹಳೆ ಕಂತುಗಳೆಲ್ಲ ಯಾರಿಗೆಲ್ಲ ಬಂದಿಲ್ಲ, ಏನಾದರೂ ಸಮಸ್ಯೆಗಳು ಇದ್ದರೆ ನಿಮ್ಮ ಹತ್ರದ ನಿಮ್ಗೆ ಯಾವ ಅಕೌಂಟ್ ಕೊಟ್ಟಿದ್ದೀರಾ ಆ ಅಕೌಂಟಲ್ಲಿ ವಿಚಾರಿಸಿ, ಇನ್ನೊಂದು ಸಾರಿ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸಿ, ಏನಕ್ಕೋಸ್ಕರ ಸಮಸ್ಯೆ ಇದೆ, ಏನಕ್ಕೋಸ್ಕರ ಹಣ ಬಂದಿಲ್ಲ ಅಂತ ನೋಡಿ. ಯಾಕೆಂದರೆ ಎಲ್ಲ ಕಡೆಯೂ ದುಡ್ಡು ಬಂದಿರತ್ತೆ, ಎಲ್ಲರಿಗೂ ಬಂದು ನಿಮ್ಗೆ ಬಂದಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಅಕೌಂಟಲ್ಲಿ ಏನಾದರೂ ದೋಷ ಇರುತ್ತೆ. ನಿಮಗೆ ಮನೇಲಿ ಪರಿಚಯ ಇರೋರ ಜೊತೇಲಿ ಇಲ್ಲ ನೀವು ಏನಾದರೂ ಹೋಗಿ ಆಧಾರ್ ಕಾರ್ಡ್ KYC check ಮಾಡಿಸಿ, ನಿಮ್ಮ ಆಧಾರ್ ಕಾರ್ಡ್ ಚೆಕ್ ಮಾಡಿಸಿ. ಏನಾದರೂ ಆಧಾರ್ ಕಾರ್ಡು ಒಂದು ವೇಳೆ ಏನಾದರೂ ಸಮಸ್ಯೆ ಆಗಿರುತ್ತೆ, ಇಲ್ಲ ಅಪ್ಡೇಟ್ ಆಗಿರಲ್ಲ. ಒಂದು ವೇಳೆ ಆಧಾರ್ ಕಾರ್ಡು 10 ವರ್ಷ ಆಗಿ ಅದ್ರನ್ನ ಹೋಗಿ ನೀವು ಅಪ್ಡೇಟ್ ಮಾಡಿದರೆ ಅಂದ್ರೂ ಅದು ತಗೊಳ್ಳೋದಿಲ್ಲ. ಹಂಗಾಗಿ ಇವಾಗ ಗೌರ್ಮೆಂಟ್ ಪ್ರಕಾರ ಹೊಸ ಹೊಸ ರೂಲ್ಸ್ಗಳೆಲ್ಲ ಬಂದಿದೆ. ಕೆಲವೊಂದು ನಿಮಗೂ ಆ 2000ದಿಂದ ಒಬ್ಬೊಬ್ಬರು ಹೊಟ್ಟೆ ತುಂಬ ಊಟ, ಸ್ಕೂಲ್ಗೆ, ಕರೆಂಟಿಗೆ, ನಿಮಗೂ ನೂರಾರು ಖರ್ಚುಗಳಿಗೆಲ್ಲ ಯೂಸ್ ಆಗುತ್ತೆ. ಏನೇ ಇರಲಿ, ಆದಷ್ಟು ಬೇಗ ಶೋಭಾ ಅವರು ಈ ವಾರದ ಎಂಡಲ್ಲಿ, ನೆಕ್ಸ್ಟು ವೀಕಲ್ಲಿ ಹಣ ಬಿಡುಗಡೆ ಆಗ್ಬೋದು. ಯಾಕಂದರೆ ಈಗಲ್ಲ, ಅವರು ಫೆಬ್ರವರಿ ತಿಂಗಳಲ್ಲೇ ಹೇಳಿದರು. 19, 20ನೇ ಕಂತು ಯಾವಾಗ ಹಾಕ್ತೀರಿ ಅಂತ ಜನಗಳು ಕೇಳಿದಾಗ ಅದನ್ನು ಏಪ್ರಿಲ್ ಕೊನೆ ವಾರದಲ್ಲಿ ಹಾಕ್ತೀವಿ, ಎರಡು ಕಂತುಗಳನ್ನು 4000 ರೂಪಾಯಿ ದುಡ್ಡನ್ನು ಒಟ್ಟಿಗೆ ಹಾಕ್ತೀವಂತ ಹೇಳಿದರು. ಸರಿ, ಆದಷ್ಟು ಬೇಗ ದುಡ್ಡು ಬರುತ್ತೆ ನಿಮ್ಮ ಅಕೌಂಟಿಗೆ. ಯಾರಿಗೆಲ್ಲ ಬಂದಿದೆ ಬರಲಿ, ದುಡ್ಡಿನಿಂದ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಮತ್ತು ಮುಂದಿನ ಚಾನಲಲ್ಲಿ, ಮುಂದಿನ ವಿಡಿಯೋದಲ್ಲಿ ನಾನು ರೇಷನ್ ಬಗ್ಗೆ ಮಾತಾಡ್ತೀನಿ. ರೇಷನ್ ಕೊಡ್ದಲ್ಲಿ ದುಡ್ಡು ಕೊಡ್ತಾರಾ, ರೇಷನ್ ಕೊಡ್ತಾರಾ, ಅದು ಯಾವಾಗ ಬರುತ್ತೆ ಏನು ಅಂತ ಅದ್ರ ಬಗ್ಗೆ ಮಾತಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಎಲ್ಲರೂ ಲೈಕ್ ಮಾಡಿ. ಅಲ್ಲಿವರೆಗೂ ಸಿಗ್ತೀನಿ. ಬಾಯ್ ಬಾಯ್.